ಜೊತೆಲಿ ನಿಮ್ಮೆಲ್ಲರಿಗೂ ಓಂ ಶಿವಂ ಚಿತ್ರತಂಡದ ಪರವಾಗಿ ಈ ಒಂದು ಪತ್ರಿಕಾಗೋಷ್ಠಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಈ ಸಿನಿಮಾದ ನಿರ್ದೇಶಕ ನಾನು ಆಲ್ವಿನ್ ಅಂತ, ಈ ಶಿವಮೊಗ್ಗದ ಊರವರೇ. ಈ ಸಿನಿಮಾ ಹತ್ತತ್ರ 2 ವರ್ಷ ಕಾಲ್ಗಳ ಟೈಮ್ ತಗೊಂಡು ನಾವು ಮಾಡಿದೀವಿ. ಈ ಸಿನಿಮಾ ಒಂದು ಪಕ್ಕ ಲವ್ ಮತ್ತೆ ಆಕ್ಷನ್ ಓರಿಯೆಂಟೆಡ್ ಸಬ್ಜೆಕ್ಟ್. ಜೊತೆಯಲ್ಲಿ ಒಂದು ಸಿಂಗಲ್ ಪೇರೆಂಟ್ಸ್, ತಂದೆಯನ್ನ ಕಳ್ಕೊಂಡಂತ ಒಂದು ಮಗಳು ತನ್ನ ಜೀವನದಲ್ಲಿ ಏನೆಲ್ಲ ಕಷ್ಟಪಡ್ತಾಳೆ, ಅಥವಾ ಸಿಂಗಲ್ ಪೇರೆಂಟ್ಸ್ ಮಿಡಲ್ ಕ್ಲಾಸ್ ಲೈಫಲ್ಲಿ ಅಥವಾ ಸಿಂಗಲ್ ಪೇರೆಂಟ್ಸ್ಗಳು, ಗಂಡನನ್ನ ಕಳ್ಕೊಂಡಂತ ಹೆಂಡತಿ ತನ್ನ ಜೀವನದಲ್ಲಿ ಮಕ್ಕಳನ್ನ ಸಾಕಕ್ಕೆ ಏನೆಲ್ಲ ಕಷ್ಟಪಡ್ತಾಳೆ, ತನ್ನ ಮಗಳು ಹಾದಿ ತಪ್ಪಿದಾಗ ಅದನ್ನ ಸರಿಪಡಿಸಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾಳೆ, ಪ್ರಸ್ತುತ ಸಮಾಜದಲ್ಲಿ ಸಿಂಗಲ್ ಪೇರೆಂಟ್ಸ್ಗಳು ಎದುರಿಸ್ತಿರುವಂತ ಸಮಸ್ಯೆಗಳು ಏನೇನು ಅನ್ನೋದನ್ನ ಇಟ್ಕೊಂಡು, ಕಮರ್ಷಿಯಲ್ ಎಲಿಮೆಂಟ್ ನ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ವಿ. ಜೊತೆಯಲ್ಲಿ ಈ ಕಾಲೇಜಿಗೆ ಹೋಗುವಂತ ಸ್ಟೂಡೆಂಟ್ಸ್ಗಳ ಕೈಯಲ್ಲಿ ಸ್ಮಾರ್ಟ್ ಮೊಬೈಲ್ ಬಂದಿದ ತಕ್ಷಣ ಏನೆಲ್ಲ ಸಮಸ್ಯೆಗಳಾಗ್ತಿದೆ, ಎರಡೂ ಇದೆ, ಉಪಯೋಗನೂ ಇದೆ, ಅದರಿಂದ ಬಾಧಕನೂ ಮತ್ತೆ ಸಾಧಕನೂ ಇದೆ. ಅದ್ರೊಳಗೆ ಏನೆಲ್ಲ ಪ್ರಾಬ್ಲಮ್ಗಳು ಸಿಗಾಕೊಳ್ತಾ ಇದ್ದಾರೆ, ಸ್ಪೆಷಲಿ ಗಂಡು ಮಕ್ಕಳು. ಲೈಕ್ ನಾವು ತುಂಬಾ ನೋಡ್ತಾ ಇದೀವಿ ಈಗ ಈ ಪ್ರಸ್ತುತ ಸಮಾಜದಲ್ಲಿ, ಒಂದು ಮೊಬೈಲ್ ಅಲ್ಲಿ ಒಂದು ಮೆಸೇಜ್ ಬಂದಾಗ ಆ ಮೆಸೇಜಿಗೆ ರಿಪ್ಲೈ ಮಾಡಿದಾಗ ಏನೆಲ್ಲ ಸಮಸ್ಯೆಗಳಾಗತ್ತೆ, ಹನಿ ಟ್ರಾಪ್ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳು, ಒಂದು ಮೆಸೇಜ್ ಇಂದ ಒಬ್ಬನ ಲೈಫ್ ಹೆಂಗೆಲ್ಲ ಹಾಳಾಗತ್ತೆ ಅಥವಾ ಒಂದು ಹುಡುಗಿ ಲೈಫ್ ಹೆಂಗೆಲ್ಲ ಹಾಳಾಗತ್ತೆ ಅನ್ನೋದನ್ನ ಇಟ್ಕೊಂಡು ಮಾಡಿರುವಂತ ಸಬ್ಜೆಕ್ಟ್ ಇದು. ಪೂರಕವಾಗಿ ನನಗೆ ಸಂಭಾಷಣೆಯನ್ನ ಮಳವಳ್ಳಿ ಸಾಯಿಕೃಷ್ಣ ಅವ್ರು ಬರ್ದಿದ್ದಾರೆ. ಜೋಗಿ ಸಿನಿಮಾ ಖ್ಯಾತಿಯ ಮಳವಳ್ಳಿ ಸಾಯಿಕೃಷ್ಣ ಅವ್ರು ಬರ್ದಿದ್ದಾರೆ. ಮತ್ತೆ ಕೊರಿಯೋಗ್ರಾಫರ್ ಜೋಗಿ, ಏಕಲವ್ಯ ಮಾಡಿದಂತ ಕೊರಿಯೋಗ್ರಾಫರ್ ವಿ ನಾಗೇಶ್ ಅವರು ನಾಲ್ಕು ಸಾಂಗ್ ಅನ್ನ ಕೊರಿಯೋಗ್ರಾಫ್ ಮಾಡ್ಕೊಟ್ಟಿದ್ದಾರೆ. ನನ್ನ ಕ್ಯಾಮ್ರಾಮನ್ ಬಂದು ವೀರೇಶ್ NTA ಅಂತ, ಅಲ್ಲಿ ಹತ್ತತ್ರ ಒಂದು ತಮಿಳು ಮತ್ತೆ ತೆಲುಗು, ಕನ್ನಡ ಸಿನಿಮಾಗಳನ್ನೆಲ್ಲ ಮಾಡಿರುವಂತವ್ರು. ಟೆಕ್ನಿಕಲಿ ಸ್ಟ್ರಾಂಗ್ ಇಟ್ಕೊಂಡು ಹೋಗಿರುವಂತ ಟೀಮು. ಜೊತೆಯಲ್ಲಿ ಒಂದಿಷ್ಟು ನಾಗೇಂದ್ರ ಪ್ರಸಾದ್ ಸರ್, ಕವಿರಾಜ್ ಅವರು, ಗೌಸ್ಪೀರ್ ಸರ್ ಅವರು ಸಾಂಗ್ ನ ಬರ್ದಿದ್ದಾರೆ. ಸ್ಪೆಷಲಿ ನಾವು ಇವಾಗ ಒಂದು ಸಾಂಗ್ ನೋಡಿದ್ವಿ, ಶಿವನ್ ಬಗ್ಗೆ ಇರುವಂತ ಸಾಂಗು. ಆ ಸಾಂಗು ಸಂಸ್ಕೃತದಲ್ಲಿದೆ, ಇಡೀ ಸಿನಿಮಾದ ಸಾಂಗು. ಅದನ್ನ ಎಂ.ಎನ್. ಕೀರವಾಣಿ ಅವರ ಅಸಿಸ್ಟೆಂಟ್ ಶ್ರೀರಾಮ್ ತಪಸ್ವಿ ಅವರು ಬರ್ದಿದ್ದಾರೆ. ಎಂ.ಎನ್. ಕೀರವಾಣಿ ಅವರು RRR ಆಗಿರ್ಬೋದು, ರಾಜಮೌಳಿ ಅವ್ರ ಸಿನಿಮಾಗಳನ್ನೆಲ್ಲ ಮ್ಯೂಸಿಕ್ ಡೈರೆಕ್ಟರ್ ಅವರು. ಅವರ ಅಸಿಸ್ಟೆಂಟ್ ಬರ್ದಿರೋದು ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಇದಕ್ಕೆ ಪೂರಕವಾಗಿ ನನ್ನ ಸಿನಿಮಾದಲ್ಲಿ ವಿಶೇಷತೆ ಏನಂದ್ರೆ, ಎರಡು ಸೆಟ್ಗಳನ್ನ ಹಾಕಿದ್ವಿ ನಾವು. ಒಂದು ಈ ಸಾಂಗ್ ಅಲ್ಲಿ ನೋಡಿರುವಂತ ಶಿವನ ಸೆಟ್, ಅದನ್ನ ಮಾಡಿಸಿದ್ದು. ಜೊತೆಲಿ ಕ್ಲೈಮ್ಯಾಕ್ಸ್ ಎಪಿಸೋಡ್ ಅಲ್ಲಿ ಬರುವಂತ ಒಂದು ಕಾಳಿ ಸೆಟ್, ಒಂದು 20ರಿಂದ 25 ಅಡಿ ಹಾಕಿ ಮಾಡಿರುವಂತದ್ದು. ಅದು ತುಂಬಾ ಈ ಕತೆಗೆ ಜೊತೆಯಲ್ಲಿ ಪೂರಕವಾಗಿ ಸೆಟ್ಟು ತುಂಬಾ ಇಂಪಾರ್ಟೆಂಟ್ ಹೋಗುತ್ತೆ. ಇದಿಷ್ಟು ನನ್ನ ಸಿನಿಮಾದ ಕತೆ ಮತ್ತೆ ಟೆಕ್ನಿಷಿಯನ್ಸ್ ಗಳ ವಿವರ. ಹತ್ತತ್ರ ನಾವು ಮಂಡ್ಯ, ಬೆಂಗಳೂರು, ಮೈಸೂರು ಭಾಗದಲ್ಲಿ ಮತ್ತೆ ಮಂಗಳೂರು ಭಾಗದಲ್ಲಿ ಒಂದು 45 ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ ಈ ಸಿನಿಮಾದು. ಪಾತ್ರವರ್ಗ ಅಂತ ಬಂದ್ರೆ, ಹೀರೋ ಆಗಿ ಭಾರ್ಗವ್ ಕೃಷ್ಣ ಇದ್ದಾರೆ, ಹೀರೋಯಿನ್ ಆಗಿ ವಿರಾನಿಕಾ ಶೆಟ್ಟಿ ಇದ್ದಾರೆ. ಜೊತೆಲಿ ಕಾಕ್ರೋಚ್ ಸುಧಿ ಇದ್ದಾರೆ, ರವಿ ಕಾಳೆ ಅವರು ಇದ್ದಾರೆ, ಯಶ್ ಶೆಟ್ಟಿ, ವರ್ಧನ್, ಅಪೂರ್ವ ಮೇಡಮ್, ಲಕ್ಷ್ಮಿ ಮೇಡಮ್ ಅಂಡ್ ಮಜಾ ಟಾಕೀಸ್ ಖ್ಯಾತಿಯ ಸೂರಜ್ ಇದ್ದಾರೆ, ಮತ್ತೆ ಚೇತನ ಶೆಟ್ಟಿ ಮೇಡಮ್ ಇದ್ದಾರೆ. ಜೊತೆಲಿ ಶಿವಮೊಗ್ಗದ ಸ್ಥಳೀಯ ಕಲಾವಿದರು ಇನ್ನೊಂದಿಷ್ಟು ಐದಾರು ಜನ ಹುಡುಗರು ಆಕ್ಟ್ ಮಾಡಿದ್ದಾರೆ. ಕೆಲವೊಬ್ರು ಹಿಂದೆ ನಿಂತಿದ್ದಾರೆ, ಕೆಲವೊಬ್ರು ಬಂದಿಲ್ಲ ಇವತ್ತು. ಇದಿಷ್ಟು ನನ್ನ ಸಿನಿಮಾದ ಮತ್ತೆ ಪಾತ್ರಗಳ ವಿವರ ಆಗಿರುತ್ತೆ ಇದು. ಸರ್, ಸೆಪ್ಟೆಂಬರ್ 5ನೇ ತಾರೀಕು ಕರ್ನಾಟಕದಾದ್ಯಂತ ಒಂದು 80 ಸಿನಿಮಾ ಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಶಿವಮೊಗ್ಗದಲ್ಲಿ ಭರತ್ ಸಿನಿಮಾಸ್ ಅಲ್ಲಿ ರಿಲೀಸ್ ಆಗ್ತಿದೆ ಈ ಸಿನಿಮಾ. ಇನ್ ಭದ್ರಾವತಿ ವೆಂಕಟೇಶ್ವರ ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಆಲ್ ಓವರ್ ಕರ್ನಾಟಕ ಒಂದು 80ರಿಂದ 90 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಿದೆ. ವಿಜಯ್ ಸಿನಿಮಾಸ್ ಅವರು ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
ಸರ್, ಇದು ಸಿನಿಮಾ ರಂಗದಲ್ಲಿ ನಾನು ಸತತವಾಗಿ ಒಂದು 15 ವರ್ಷಗಳ ಕಾಲ ಇದ್ದೀನಿ. ನನ್ನ ಮೊದಲನೇ ಸಿನಿಮಾ ರಾಜ್ ಬಹದ್ದೂರ್ ರಿಲೀಸ್ ಆದಾಗ ಇಲ್ಲಿನ ಪತ್ರಕರ್ತರು, ಸ್ನೇಹಿತರು ತುಂಬಾ ಜನ ಇದ್ದಾರೆ. ನೀವೆಲ್ಲ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ. ಅದ್ರ ಮಧ್ಯದಲ್ಲಿ ಇನ್ನೊಂದ್ ಎರಡು ಸಿನಿಮಾ ಮಾಡಿದೆ. ಒಂದು ಜಲ್ಲಿಕಟ್ಟು ಮತ್ತೆ ಇನ್ನೊಂದು ಒಂದು ದಿನ ಒಂದು ಕ್ಷಣ ಅಂತ. ಅದಾಗಿಲ್ಲ, ರಿಲೀಸ್ ಆಗಿಲ್ಲ. ಸೆನ್ಸರ್ ಆಗಿದೆ, ಇನ್ನು ತೆರೆಗೆ ಬಂದಿಲ್ಲ, ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇದೆ. ಇದು ಆ ಲೆಕ್ಕ ಹೋಲ್ಸ್ಕೊಂಡ್ರೆ ಇದು ನಾಲ್ಕನೇ ಸಿನಿಮಾ, ರಿಲೀಸ್ ಆಗ್ತಿರೋದು ಎರಡನೇ ಸಿನಿಮಾ. ಸರ್, ಆಲ್ವಿನ್ ಫ್ರಾನ್ಸಿಸ್ ಅಂತ, ಆಲ್ವಿನ್ ಎಲ್ಲ ಕಡೆ ಅವ್ರು ಮಾತಾಡ್ತಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಓಂ ಶಿವಂ ಬಂದು ನನ್ನ ಡೆಬ್ಯೂ ಸಿನಿಮಾ ಅಂಡ್ ನನ್ನ ಹೆಸರು ಭಾರ್ಗವ್ ಕೃಷ್ಣ ಅಂತ. ಅಂಡ್ ಫಸ್ಟ್ ಈ ಕತೆ ಎಲ್ಲ ಓಕೆ ಆದಾಗ 7 to 8 months training ತಗೊಂಡು ಆಮೇಲೆ ನಾವು ಶೂಟ್ ಹೋಗಿದ್ದು. ಅಂಡ್ ಕಂಟೆಂಟ್ ವೈಸ್ ಮಾತಾಡೋದಾದ್ರೆ, ಒಂದು ಅತಿಯಾಗಿ ದುಡ್ಡಿಟ್ಕೋ ತಂದೆ ತಾಯಿ ಮಕ್ಕಳನ್ನ ಹೆಂಗ್ ಸಾಕ್ಬೇಕಂತ ಒಂದಿದೆ. ಇನ್ನೊಂದು, ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ ಎಲ್ಲ ಚೆನ್ನಾಗಿ ಓದ್ತಾ ಇರೋ ಸ್ಟೇಜ್ ಅಲ್ಲಿ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಲವ್ ಅಲ್ಲಿ ಬಿದ್ದಾಗ ಏನೆಲ್ಲ ಕಾನ್ಸಿಕ್ವೆನ್ಸಸ್ ಅಂತ ಫೇಸ್ ಮಾಡ್ತಾನೆ ಅಂತ ಒಂದಿದೆ. ಅಂಡ್ ಸಿಂಗಲ್ ಪೇರೆಂಟ್ಸ್ ಇರ್ತಾರಲ್ವಾ, ಅವ್ರ ಮಕ್ಕಳನ್ನ ಹೆಂಗ್ ಸಾಕಿರ್ತಾರೆ ಅಂತ ಒಂದಿದೆ. ಅಂಡ್ ಇಷ್ಟು ಇದೆಲ್ಲ ಕಾನ್ಸಿಕ್ವೆನ್ಸಸ್ ಪ್ರಾಬ್ಲಮ್ ಅಲ್ಲಿ ಒಂದು ಹುಡುಗ ಅಥವಾ ಹುಡುಗಿ ಬಿದ್ದಾಗ ಅದ್ರ ಸೊಲ್ಯೂಷನ್ ಇಂದ ಹೆಂಗ್ ಆಚೆ ಬರ್ತಾರೆ ಅಂತ ಒಂದಷ್ಟು ಕಮರ್ಷಿಯಲ್ ಎಲಿಮೆಂಟ್ಸ್ ಕೂಡ ಇದೆ. ಅಂಡ್ ಇದೇ ಸೆಪ್ಟೆಂಬರ್ 5ಕ್ಕೆ ಇಡೀ ಕರ್ನಾಟಕ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಹೊಸಬ್ರು ಒಂದು ಅವಕಾಶ ಮಾಡಿ. Thank you sir. Title Shivam ಅಂತ ಇಟ್ಟಿದ್ದೆ ಅಂತಕ್ಕೆ ಅಂದ್ರೆ, ಆಕ್ಚುಲಿ ಒಂದಷ್ಟು 5-6 ಟೈಟಲ್ಸ್ ಇತ್ತು.
ಓಕೆ, ಸಿನಿಮಾದ ಹೆಸರು ಓಂ ಶಿವಂ ಅನ್ನಕ್ಕೆ ಕಾರಣ ಈ ಸಿನಿಮಾದಲ್ಲಿ ಹೀರೋ ಪಾತ್ರ ಶಿವ ಅಂತ, ಜೊತೆಲಿ ಶಿವನ ಅಗ್ರೆಸಿವ್ ಮತ್ತೆ ತಾಳ್ಮೆ ಅದನ್ನ ಎರಡನ್ನ ಬ್ಲೆಂಡ್ ಮಾಡಿ ಮಾಡಿರುವಂತ ಪಾತ್ರ ಆಗಿರೋದ್ರಿಂದ ಓಂ ಶಿವಂ ಅಂತ ಇಟ್ಕೊಂಡಿದೀವಿ. ನಾವ್ ಇದಕ್ಕಿಂತ ಮುಂಚೆ ಈ ಸಿನಿಮಾಕ್ಕೆ ಜಟಾಧರ ಅಂತ ಇಟ್ಟಿದ್ವಿ, ಅದು ಶಿವನ ಹೆಸರೇ. ಅದು ಶಿವಣ್ಣನ ಸಿನಿಮಾಕ್ಕೆ ಟೈಟ್ಲ್ ಫಿಕ್ಸ್ ಆಗಿರೋದ್ರಿಂದ ಆ ಟೈಟ್ಲ್ ಚೇಂಬರ್ ಅಲ್ಲಿ ಸ್ವಲ್ಪ ನಮಗೆ ಸಮಸ್ಯೆ ಆಯ್ತು. ತದನಂತರದಲ್ಲಿ ಓಂ ಶಿವಂ ಅನ್ನೋದನ್ನ ನಾವು ಇಟ್ಕೊಂಡಿದ್ವಿ. ಸರ್, ಟೋಟಲ್ 4 ಹಾಡಿದೆ ಸರ್. ಒಂದು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ, ಕವಿರಾಜ್ ಅವರು ಬರ್ದಿದ್ದಾರೆ, ಗೌಸ್ಪೀರ್ ಅವರು ಒಂದು ಸಾಂಗ್ ಬರ್ದಿದ್ದಾರೆ, ಜೊತೆಲಿ ಶ್ರೀರಾಮ್ ತಪಸ್ವಿ ಅವರು ಒಂದು ಸಾಂಗ್ ಬರ್ದಿದ್ದಾರೆ. ಈ ಸಿನಿಮಾದ ನಾಯಕಿ ವಿರಾನಿಕಾ ಶೆಟ್ಟಿ ಅವರು ಮಾತಾಡ್ತಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿರಾನಿಕಾ ಶೆಟ್ಟಿ. ನಾನು ಆಕ್ಚುಲಿ ಮೂಲತಃ ಸಕಲೇಶ್ಪುರ. ಓಂ ಶಿವಂ ಚಿತ್ರದಲ್ಲಿ ನಾನು ನಾಯಕಿಯಾಗಿ ನಟಿಸಿದ್ದೀನಿ. ನನ್ನ ಪಾತ್ರದ ಹೆಸರು ಅಂಜಲಿ ಅಂತೇಳಿ. ಇದು ಆಕ್ಚುಲಿ ರಿಲೀಸ್ ಆಗ್ತಾ ಇರೋದು ಈ ವರ್ಷದಲ್ಲಿ ನನ್ನ ಎರಡನೇ ಚಿತ್ರ. ಮೊದಲನೇ ಚಿತ್ರ ಗ್ಯಾಂಗ್ಸ್ಟರ್ ಅಲ್ಲ ಪ್ರಾಂಕ್ಸ್ಟರ್ ತಿಲಕ್ ಅವ್ರ ಜೊತೆ ರಿಲೀಸ್ ಆಗಿತ್ತು ಏಪ್ರಿಲ್ ಅಲ್ಲಿ. ಇದು ನನ್ನ ಎರಡನೇ ಚಿತ್ರ ರಿಲೀಸ್ ಆಗ್ತಾ ಇರೋದು. ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಹೇಗೆ ಪ್ಲೇ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಸಿಂಗಲ್ ಪೇರೆಂಟ್ಸ್ ಜೊತೆ ತಾಯಿ ಮತ್ತೆ ಮಗಳ ಬಾಂಧವ್ಯ ಹಿಂಗಿರುತ್ತೆ, ಸಮಾಜದಲ್ಲಿ ಎಷ್ಟು ಕಷ್ಟ ಒಂದು ಮಗುನ ಬೆಳೆಸೋದಕ್ಕೆ ಒಂದು ಸಿಂಗಲ್ ತಾಯಿ ಹೇಗೆ ಬೆಳೆಸ್ತಾರೆ ಅನ್ನೋದು. ಅದಾಗಿದ್ಮೇಲೆ ಅದೇ ಹುಡುಗಿ ಈ 19-20 ವರ್ಷ ಆ ರೇಂಜ್ ಅಲ್ಲಿ ಒಂದು ಲವ್ ಅಂತ, ಒಂದು ಇನ್ನೋಸೆನ್ಸ್ ಲವ್ ಅಂತ ಬಿದ್ದಾಗ ತಂದೆ ತಾಯಿನೂ ಬೇಕಾದ್ರೆ ಎದುರಾಕುತ್ತಾರೆ ಆ ಪ್ರೀತಿ. ಯೂಶಲಿ ಈಗಿನ ಜನರೇಷನ್ ಅದೇ ತರ ಇರೋದು, ತಂದೆ ತಾಯಿಗೋಸ್ಕರ ತಂದೆ ತಾಯಿನ ಬಿಟ್ಬಿಟ್ಟು ಪ್ರೀತಿಸಿರೋ ಹುಡುಗರ ಜೊತೆ ಹೋಗ್ತಾರೆ. ಆ ಥರ ಹೋದಾಗ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅಂಡ್ ಅದಾಗಿದ್ಮೇಲೆ ಮೊಬೈಲ್ ಇಂದ ಏನೇನೆಲ್ಲ ಇಶ್ಯೂಸ್ ಆಗುತ್ತೆ, ಎಸ್ಪೆಷಲಿ ಹೆಣ್ಮಕ್ಳು ಎಷ್ಟು ಜಾಗೃತಿ ಆಗಿರ್ಬೇಕು ಅನ್ನೋದನ್ನೆಲ್ಲ ತೋರಿಸಿದ್ವಿ. ಅದ್ರ ಜೊತೆಗೆ ಇದರಲ್ಲಿ ನನಗೆ ಸ್ವಲ್ಪ ಆಕ್ಷನ್ ಸೀಕ್ವೆನ್ಸ್ ಕೂಡ ಕೊಟ್ಟಿದ್ದಾರೆ. ನನಗೆ ಸೆಟ್ ಅಲ್ಲಿ ಇದು ಮೊದಲನೇ ಅನುಭವ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಕೆಲವೊಂದು. ಅಂಡ್ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ಚಿತ್ರವನ್ನ ಮಾಡಿದೀವಿ. ಸೊ ನೀವೆಲ್ಲರೂ ಕೂಡ ಇದಕ್ಕೆ ಪ್ರೋತ್ಸಾಹ ಕೊಡ್ತೀವಿ ಅಂತ ನಂಬಿದೀನಿ. ಇದೇ ತಿಂಗಳು ಸೆಪ್ಟೆಂಬರ್ 5ಕ್ಕೆ ನಮ್ಮ ಚಿತ್ರ ರಿಲೀಸ್ ಆಗ್ತಿದೆ. ಪ್ಲೀಸ್ ನೀವು ಕೂಡ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಅಂಡ್ ಫ್ರೆಂಡ್ಸ್ ಜೊತೆ ಎಲ್ಲರೂ ಕೂಡ ಬಂದು ನಮ್ಮ ಚಿತ್ರನ ನೋಡ್ಬೇಕಾಗಿ ಕೇಳ್ಕೊತೀನಿ. Thank you so much.